ನಮಸ್ಕಾರ ವೀಕ್ಷಕರೇ, ಆನ್ಲೈನ್ ಟಿವಿಗೆ ಸ್ವಾಗತ. ನಾನು ನಿಮ್ಮ ಎನ್ ಕೆ. ಇಂದು ಸ್ಲಂ ಜನಾಂದೋಲನ ಕರ್ನಾಟಕ ಮತ್ತು ತುಮಕೂರು ಜಿಲ್ಲಾ ಕೊಳಗೇರಿ ನಿವಾಸಿಗಳ ಹಿತರಕ್ಷಣಾ ಸಮಿತಿ ವತಿಯಿಂದ ವಿಶ್ವಗುರು ಬಸವಣ್ಣನವರ ಎಂಟುನೂರ ತೊಂಬತ್ತೆರಡನೇ ಜಯಂತಿ ಹಾಗೂ ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ಇಪ್ಪತ್ತೆರಡನೇ ಸ್ಮರಣೆಯ ಅಂಗವಾಗಿ ಕಾಯಕ ಚಳುವಳಿ ಕುರಿತು ಉಪನ್ಯಾಸ ಕಾರ್ಯಕ್ರಮವನ್ನು ಸ್ಲಂ ಭವನದಲ್ಲಿ ಆಯೋಜಿಸಲಾಗಿತ್ತು. ಕಾರ್ಯಕ್ರಮದ ಆರಂಭದಲ್ಲಿ ಸಮಾಜದಲ್ಲಿ ವಿವಿಧ ಸ್ಥಳಗಳಲ್ಲಿ ಕೆಲಸ ಮಾಡುವ ಮಹಿಳೆಯರು ಮತ್ತು ಕಾಯಕ ಜೀವಿಗಳು ಪುಷ್ಪನಮನ ಸಲ್ಲಿಸಿ ಉದ್ಘಾಟಿಸಿದರು. ವಿಶೇಷ ಉಪನ್ಯಾಸ ನೀಡಿದ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಸಂಘದ ಅಧ್ಯಕ್ಷರಾದ ಬಿ ಉಮೇಶ್ ರವರು, ಬಸವಣ್ಣನವರ ಕಾಯಕ ಸಿದ್ಧಾಂತ ಭಾರತದ ಆರ್ಥಿಕ ಚಲನೆಗೆ ಕಾರಣವಾಗಿದೆ. ಜನರ ಭಾಷೆಯಲ್ಲಿ ವಚನಗಳ ರಚನೆ ಮಾಡಿ ಕರ್ಮ ಸಿದ್ಧಾಂತದ ಬದಲಾಗಿ ಕಾಯಕ ಸಿದ್ಧಾಂತವನ್ನ ಬಸವಣ್ಣನವರು ಚಾಲನೆಗೆ ತಂದರು. ಈ ಮೂಲಕ ಶ್ರಮ ಸಂಸ್ಕೃತಿಯ ಪರಿಕಲ್ಪನೆ ಕಾಯಕ ಮತ್ತು ದಾಸೋಹಕ್ಕೆ ಪೂರಕವಾಗಿದೆ ಎಂದು ತಿಳಿಸಿದರು. ಶ್ರಮ ಸಂಸ್ಕೃತಿಯ ಹರಿಕಾರ, ಮಾನವ ಕುಲದ ಸಂವಿಧಾನ ರಚನಕಾರ ಬಸವಣ್ಣ ಎ ನರಸಿಂಹಮೂರ್ತಿ. ಉಪನ್ಯಾಸದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಸ್ಲಂ ಜನಾಂದೋಲನ ಕರ್ನಾಟಕ ರಾಜ್ಯ ಸಂಚಾಲಕರಾದ ಎ ನರಸಿಂಹಮೂರ್ತಿರವರು, ಬಸವಣ್ಣ ಜನ್ಮ ತಾಳುವ ಮೊದಲೇ ಈ ದೇಶದಲ್ಲಿ ಲೋಕಾಯತರು, ಮಹಾವೀರ, ಬುದ್ಧನಂತಹ ಮಹಾಪುರುಷರು ಐದರಿಂದ ಒಂಬತ್ತನೇ ಶತಮಾನದವರೆಗೂ ಹಾಗೂ ಬಸವ ಪೂರ್ವ ಯುಗದಲ್ಲಿ ಮೂವತ್ತೊಂಬತ್ತು ಶಿವಶರಣರು ಒಂಬತ್ತರಿಂದ ಹನ್ನೊಂದನೇ ಶತಮಾನವಿರುವವರೆಗೂ ಜನರ ಮೇಲಿನ ಶೋಷಣೆಯನ್ನು ನಿರಾಕರಿಸಿ ಸುಧಾರಣೆಗಾಗಿ ಪ್ರಯತ್ನಿಸಿದರು. ಸಮಾಜದಲ್ಲಿರುವ ಅನುತ್ಪಾದಕ, ಅಲ್ಪಸಂಖ್ಯಾತ, ಪುರೋಹಿತ ವರ್ಣಗಳು ಸದಾ ಉತ್ಪಾದನೆಯಲ್ಲಿ ತೊಡಗಿರುವ ಬಹುಸಂಖ್ಯಾ ವರ್ಣಗಳ ಶೂದ್ರರನ್ನು, ಪಂಚಮರನ್ನು ಮತ್ತು ಮಹಿಳೆಯರನ್ನು ಏಕೆ ದೂರವಿಟ್ಟಿದ್ದಾರೆ ಎನ್ನುವುದನ್ನು ಬಸವಣ್ಣ ಗಮನಿಸಿ ವರ್ಣ, ಜಾತಿ, ಜ್ಞಾನ ಹಾಗೂ ಅಧಿಕಾರದ ಮೂಲಕ ಸುಲಿಗೆ ಅಥವಾ ಶೋಷಣೆಯೇ ಜನರ ದುಃಖದ ಮೂಲವೆಂದು ಜನಸಮುದಾಯಕ್ಕೆ ತೋರಿಸಿಕೊಟ್ಟರು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ತೃತೀಯ ಲಿಂಗಿಗಳ ಸಮಾನತೆಗಾಗಿ ಹೋರಾಡುತ್ತಿರುವ ದೀಪಿಕಾ, ಅಲ್ಪಸಂಖ್ಯಾತ ಮುಖಂಡರಾದ ಗುಲ್ನಾಜ್, ಅಸಂಘಟಿತ ಕಾರ್ಮಿಕರ ಮುಖಂಡರಾದ ಜಾಬೀರ್ ಖಾನ್, ನಿವೇಶನ ರಹಿತ ಹೋರಾಟ ಸಮಿತಿಯ ಪೂರ್ಣಿಮಾ, ಸಾವಿತ್ರಿಬಾ ಫುಲೆ ಮಹಿಳಾ ಸಂಘಟನೆಯ ಅನುಪಮ, ಜಿಲ್ಲಾ ಸಮಿತಿ ಪದಾಧಿಕಾರಿಗಳಾದ ಕಣ್ಣನ್, ಶಂಕರಯ್ಯ, ಶಾರದಮ್ಮ, ಗಂಗಾ, ಹನುಮಕ್ಕ, ಗಣೇಶ್, ಧನಂಜಯ, ಪುಟ್ಟರಾಜು, ಶಂಕರೇಗೌಡ ಉಪಸ್ಥಿತರಿದ್ದರು. ಕಾರ್ಯಕ್ರಮದ ನಿರೂಪಣೆಯನ್ನು ಅರುಣ್ ಮತ್ತು ಕೃಷ್ಣಮೂರ್ತಿ ವಂದನಾರ್ಪಣೆಯನ್ನು ನೆರವೇರಿಸಿ ಪರಿವರ್ತನಾ ಗೀತೆಗಳನ್ನ ಹಾಡಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಸಮಿತಿಯ ಎಲ್ಲ ಕಾರ್ಯಕರ್ತರು ಭಾಗವಹಿಸಿದ್ದರು. ವರದಿ ಆನ್ಲೈನ್ ಟಿವಿ.
ಎಂಟುನೂರ ತೊಂಬತ್ತೆರಡನೇ ಜಯಂತಿಯ ಶುಭಾಶಯಗಳನ್ನ ಕೋರ್ತಾ ಇದ್ದೀನಿ. ತಾವೆಲ್ಲರೂ ಸಹ ಕೆಲಸ ಕಾರ್ಯಗಳನ್ನ ಬದಿಗೊತ್ತಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ತಮಗೆ ಮತ್ತೊಮ್ಮೆ ಬಸವಣ್ಣ ಜಯಂತಿಯ ಶುಭಾಶಯವನ್ನ ಕೋರ್ತಾ, ಇವತ್ತು ನಮ್ಮ ಜೊತೆಯಲ್ಲಿ ಇನ್ನೊಬ್ರು ಫೋಟೋ ಇದೆ. ಅವರು ಕರ್ನಾಟಕದ ಅಂಬೇಡ್ಕರ್.
ಪ್ರೊಫೆಸರ್ ಬಿ ಕೃಷ್ಣಪ್ಪ ಅಂತ ಹೇಳಿ ಅವರು ಸಾವಿರದ ಒಂಬೈನೂರ ಎಪ್ಪತ್ತು ಎಪ್ಪತ್ತೈದರ ಸುಮಾರಿನಲ್ಲಿ ಈ ರಾಜ್ಯದಲ್ಲಿ ಏನೆಲ್ಲ ಜಾತಿ ದೌರ್ಜನ್ಯಗಳಾಗ್ತಾ ಇತ್ತೋ ತಮಗೆ ಗೊತ್ತಿದೆ. ಚಂದ್ರಗುತ್ತಿ ಪ್ರಕರಣ, ಹೆಣ್ಮಕ್ಳನ್ನ ಬೆತ್ತಲೆ ಸೇವೆ ಮಾಡ್ತಕ್ಕಂಥದ್ದಿತ್ತು. ಇವೆಲ್ಲವನ್ನ ಪ್ರತಿಭಟಿಸಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯನ್ನ ಸ್ಥಾಪನೆ ಮಾಡಿ ಬಡವರ ಗುಡಿಸಲಲ್ಲಿ ಒಂದು ದೀಪ, ಹೋರಾಟದ ದೀಪವನ್ನು ಹಚ್ಚಿದ್ದೀನಿ, ಅದನ್ನ ಆರ್ದಿದ್ದಾಗೆ ಪ್ರತಿ ಗುಡಿಸಲಲ್ಲಿ ಹಚ್ಚಬೇಕು ಅಂತಕ್ಕಂಥ ಒಂದು ಕರೆ ಕೊಟ್ಟಂತವ್ರು. ಅವರಿಂದ ಇವತ್ತು ಸಾವಿರಾರು ಲಕ್ಷಾಂತರ ಜನ ಹೋರಾಟದಲ್ಲಿ ಧುಮುಕಿರ್ತಕ್ಕಂಥ ಕಾರ್ಯಕರ್ತರ ಪಡೆ ಕರ್ನಾಟಕದಲ್ಲಿ ಇದೆ. ಅವರ ಇಪ್ಪತ್ತೆರಡನೇ ಸ್ಮರಣೆ ದಿನ ಇವತ್ತು. ತಮ್ಮೆಲ್ಲರಿಗೂ ಗೊತ್ತಿದೆ, ನಮ್ಮ ಜೊತೆಲಿ ಬಸವಣ್ಣನ ಅನುಯಾಯಿಗಳಾಗಿ ಬಿ ಉಮೇಶ್ ಸರ್ ಅವರು ನುಡಿದಂತೆ ನಡ್ಕೊಂಡು ಅವ್ರ ಜೀವನದಲ್ಲಿ ಅಳವಡಿಸ್ಕೊಂಡು ಬಸವಣ್ಣನ ಅನುಯಾಯಿಯಾಗಿ ಅವರ ಜೀವನ ಕ್ರಮದಲ್ಲಿ ಬದುಕನ್ನ ಕಟ್ಕೊಳ್ತಾ ಇದ್ದಾರೆ. ಅವರ ಮನೆ ವಾತಾವರಣ ಆಗಿರ್ಬೋದು, ಅವರ ಬದುಕು, ಓದು, ಹೋರಾಟ ಎಲ್ಲನೂ ಸಹ ಬಸವಣ್ಣನ ಒಂದು ಹೆಜ್ಜೆಯಲ್ಲೇ ಇದೆ. ಅವರು ಇವತ್ತು ನಮ್ಮನ್ನ ವಿಶೇಷವಾಗಿ ಕಾಯಕ ಚಳುವಳಿಯ ಉಪನ್ಯಾಸವನ್ನ ನಮಗೆ ಕೊಟ್ಟಿರ್ತಕ್ಕಂಥದ್ದು. ಈ ಕಾಯಕ ಚಳುವಳಿ ಅಂತಕ್ಕಂಥದ್ದೇ ಸಮಸಂಸ್ಕೃತಿಯ ಒಂದು ಕಲ್ಪನೆ. ಶ್ರಮ.
ಇವತ್ತು ವಿಶ್ವಗುರು ಬಸವಣ್ಣನವರ ಜಯಂತಿಯನ್ನು ನಾವು ನಮ್ಮ ಒಂದು ಕಚೇರಿಯಲ್ಲಿ ಆಚರಣೆ ಮಾಡ್ತಾ ಇದ್ದೀವಿ. ಅವರ ಒಂದು ವಚನಗಳ ವಚನಕಾರರಾಗಿರ್ತಕ್ಕಂಥ ಬಸವಣ್ಣನವರು ಆಚಾರವೇ ಸ್ವರ್ಗ, ಅನಾಚಾರವೇ ನರಕ ಅಂತ ಹೇಳ್ಬಿಟ್ಟು ನಮ್ಮನ್ನೆಲ್ಲರನ್ನು ಕೂಡ ಪ್ರಚೋದಿಸ್ತಕ್ಕಂಥ ಮಾತುಗಳನ್ನು ಹೇಳಿರ್ತಕ್ಕಂಥದ್ದಿದೆ. ಆಚಾರವೇ ಸ್ವರ್ಗ ಅಂದ್ರೆ ನಾವು ಮಾಡ್ತಕ್ಕಂಥ ಆಚಾರ ಏನಪ್ಪಾ ಅಂತ ಹೇಳಿದ್ರೆ, ಒಬ್ಬ ಮನುಷ್ಯನನ್ನ ಮತ್ತೊಬ್ಬ ಮನುಷ್ಯ ಸಮಾನವಾಗಿ ಪ್ರೀತಿ ಮಾಡ್ತಕ್ಕಂಥದ್ದು, ಸ್ನೇಹ ಸೌಹಾರ್ದತೆಯಿಂದ ಬಾಳ್ತಕ್ಕಂಥದ್ದು, ಎಲ್ಲರೂ ಸಮಾನತೆಯಿಂದ ಬದುಕ್ತಕ್ಕಂಥ ಒಂದು ಯೋಚನೆಯನ್ನ ಮುಂದಿಟ್ಕೊಂಡು ಅವರು ಹೇಳಿರ್ತಕ್ಕಂಥ ಮಾತಿದೆ. ಅನಾಚಾರವೇ ನರಕ ಅಂತ ಹೇಳಿದ್ರೆ, ಇವತ್ತು ಒಬ್ಬ ಮನುಷ್ಯನ ನಾವು ಇನ್ನೊಬ್ಬ ಮನುಷ್ಯ ನೋಡಿ ಅವನನ್ನ ದ್ವೇಷ ಮಾಡೋದು, ಅಸೂಯೆ ಪಡೋದು, ಅವ್ರು ಬದುಕ್ತಕ್ಕಂಥ ಒಂದು ಬದುಕನ್ನ ನೋಡಿ ನಾವು ಅವ್ರು ಮುಂದುವರೆದ್ರಲ್ಲ, ಅವರ ಒಂದು ಚೆನ್ನಾಗಿದಾರಲ್ಲ, ಅವ್ರನ್ನ ಹಾಳು ಮಾಡ್ಬೇಕು ಅನ್ನೋದನ್ನೇ ಒಂದು ಅನಾಚಾರವೇ, ಅದನ್ನೇ ನರಕಕ್ಕೆ ದೂಡ್ತಕ್ಕಂಥ ಒಂದು ದಾರಿ ಆಗಿರ್ತದೆ ಅಂತ ಹೇಳ್ತಕ್ಕಂಥವ್ರು ಆ ಬಸವಣ್ಣನವರು. ಅವರು ಒಂದು ಸರಿ ಹೇಳಿದ್ರು ಉಮೇಶ್ ಸರ್, ಅನುಭವ ಮಂಟಪದಲ್ಲಿ ಎಲ್ಲರಿಗೂ ಕೂಡ, ಎಲ್ಲಾ ಜಾತಿಯವ್ರಿಗೂ ಕೂಡ, ಎಲ್ಲಾ ಲಿಂಗದವ್ರಿಗೂ ಕೂಡ ಯಾವುದೇ ತಾರತಮ್ಯ ಇಲ್ಲದೆ ಇರ್ತಕ್ಕಂಥ ಒಂದು ಸಮಾನವಾದ ಬದುಕನ್ನ ಬದುಕ್ತಕ್ಕಂಥ ಒಂದು ದಾರಿಯನ್ನ ತೋರಿಸ್ಕೊಟ್ಟಿರ್ತಕ್ಕಂಥವ್ರು ವಿಶ್ವಗುರು ಬಸವಣ್ಣನವರು. ಅವರ ಒಂದು ದಾರಿಯಲ್ಲಿ ನಾವೆಲ್ಲರೂ ನಡಿಬೇಕಂತ ಹೇಳ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ಹೇಳಿ ಮಾತು ಮುಗಿಸ್ತೀನಿ.
ಆಂದೋಲನದ ಅಧ್ಯಕ್ಷರಾದಂಥ ಎನ್ ನರಸಿಂಹಮೂರ್ತಿ ಅವರೇ, ತೃತೀಯಲಿಂಗಿಗಳನ್ನು ಒಂದು ಸಂಘಟಿಸಿ.